ಷೋಡಪ್ರಭಂ ಸೋಮಕಲಾಪಕಂ ಸಂಪಾಣಿಸ್ಫುರತ್ಪಂಚಶರೇಕ್ಷು ಚಾಪಂ ಪ್ರಾಣಪ್ರಿಯಂ ನೌಮಿ ಪಿನಾಕಪಾಣೇಃ ಕೋಣತ್ರಯಸ್ಥಂ ಕುಲದೈವತಂ ಮೇ ಹರಶಂಭೋ ಮಹಾದೇವ ವಿಶ್ವೇಶ ಅಮರವಲ್ಲಭ ಶಿವಶಂಕರ ಸರ್ವಾತ್ಮನ್ ನೀಲಕಂಠ ನಮೋಸ್ತುತೆ. ವಿಷ್ಣುಂ ಜಿಷ್ಣುಂ ಮಹಾವಿಷ್ಣುಂ ಪ್ರಭವಿಷ್ಣುಂ ಮಹೇಶ್ವರಂ ಅನೇಕ ರೂಪದೈತ್ಯಾಂತಂ ನಮಾಮಿ ಪುರುಷೋತ್ತಮಂ. ದೇವರ ಸನ್ನಿಧಾನದಲ್ಲಿ, ಗುರುಗಳ ಸಮಕ್ಷಮದಲ್ಲಿ ನಾವು ಕೈ ಮುಗಿದು ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡಿಕೊಳ್ಳೋಣ. ವಿಶೇಷವಾಗಿ ಆನೆಗುಂದಿ ಸಂಸ್ಥಾನದ ಕಾಪು ಮಾರಿಗುಡಿ ಕ್ಷೇತ್ರಕ್ಕೆ ಇವತ್ತಿನ ದಿವಸ ಆಗಮಿಸಿದ್ದಾರೆ. ವಿಶ್ವಕರ್ಮ ಸಮಾಜಕ್ಕೂ ಮತ್ತು ಮಾರಿಗುಡಿಗೂ ಒಂದು ಅವಿನಾಭಾವವಾಗಿರತಕ್ಕಂತಹ ಸಂಬಂಧ ಅನಾದಿ ಕಾಲದಿಂದಲೂ ಕೂಡ ಇದೆ. ಕಾರಣ ಏನು ಅಂತ ಕೇಳಿದ್ರೆ, ಇವತ್ತು ನಾವು ಆರಾಧಿಸುವಂತಹ ಬಿಂಬದ ಒಳಗಡೆ ಇರತಕ್ಕಂತಹ ಒಂದು ಗೊಂಬೆ ಅಂತ ಇದೆ. ಈ ಗೊಂಬೆಯನ್ನು ಇವತ್ತು ಕೂಡ ಪ್ರತಿ ತಿಂಗಳು ತಿಂಗಳು ವಿಶ್ವಕರ್ಮ ಸಮಾಜದವರೇ ಮಾಡಿ ದೇವರಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ. ವಿಶ್ವಕರ್ಮ ಸಮಾಜದವರು ಯಾವ ಗೊಂಬೆಯನ್ನು ಮಾಡಿ ಕೊಡ್ತಾರೋ ಅದೇ ಬಿಂಬದಲ್ಲಿ ನಾವು ಪ್ರಾಣ ಪ್ರತಿಷ್ಠೆಯನ್ನು ಮಾಡಿ ಪ್ರತಿ ಮಾಸ ಪ್ರತಿಯಾಗಿ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಆ ಕಾರಣದಿಂದ ವಿಶ್ವಕರ್ಮ ಸಮಾಜಕ್ಕೂ ಕಾಪು ಮಾರಿಯಮ್ಮನಿಗೂ ಅವಿನಾಭಾವವಾಗಿರತಕ್ಕಂತಹ ಸಂಬಂಧ ಇದೆ. ಈ ಸಂಬಂಧದ ದ್ಯೋತಕವೇ ನಮ್ಮ ಕಟ್ಟಡದ ಸಮಿತಿಗೆ ಬೇಕಾಗಿರುವಂತಹ ಆ ಕಚೇರಿಯ ಉದ್ಘಾಟನೆಗೆ ವಿಶ್ವಕರ್ಮ ಸಮಾಜದ ಗುರುಗಳ ಆಗಮನ ಆಗಿದೆ. ಆ ನಿಟ್ಟಿನಲ್ಲಿ ಕ್ಷೇತ್ರಕ್ಕೆ ಆಗಮಿಸಿದಂತಹ ಗುರುಗಳ ಅನುಗ್ರಹ ಈ ಕ್ಷೇತ್ರಕ್ಕೂ ಆಗುವಂತೆ, ಸಾನ್ನಿಧ್ಯವೂ ಕೂಡ ವೃದ್ಧಿಯಾಗುವಂತೆ, ಅದೇ ಪ್ರಕಾರ ಇಡೀ ವಿಶ್ವಕರ್ಮ ಸಮಾಜದ ಬಂಧುಗಳಿಗೂ ಕೂಡ ಎಲ್ಲರಿಗೂ ಕೂಡ ಬೇಕಾಗಿರುವಂತಹ ಶ್ರೇಯಸ್ಸು ಕೂಡ ಸಿಗುವಂತೆ, ಇನ್ನೂ ಕೂಡ ಅಧಿಕವಾಗಿ ಗುರುಗಳ ಆದೇಶದ ಪ್ರಕಾರ ವಿಶ್ವಕರ್ಮರ ಸಮಾಜದ ಎಲ್ಲ ಬಾಂಧವರು ಕೂಡ ಕ್ಷೇತ್ರಕ್ಕೆ ಆಗಮಿಸಿ ಅನುಗ್ರಹವನ್ನು ಪಡೆಯುವಂತಹ ಯೋಗ ಯೋಗ್ಯತೆಯನ್ನು ಕೂಡ ಅನುಗ್ರಹಿಸಿಕೊಡಬೇಕು ಅಂತ ದೇವರನ್ನು ಕೈ ಮುಗಿದು ಶ್ರದ್ಧೆಯಿಂದ ಪ್ರಾರ್ಥಿಸ್ತಾ ಗುರುಗಳಿಗೆ ನಾವು ಕೊಡುವಂತಹದ್ದು.
ಶಾಂತಿ ಶಂಗಿ ಶಂಗೀ ಶ್ರೀಮನ್ನಾರಾಯಣ ವಿಷ್ಣು ವಾಸುದೇವೋ ವಿರಕ್ಷೋ.
ದುರ್ಗಾಂ ದೇವೀಂ ಶರಣಮಹಂ ಪ್ರಪದ್ಯೆ ಸುತರಸುತರಸೇ ನಮಃ. ಅಗ್ನೇ ತ್ವಂ ವಾರಯಾನವ್ಯೋ ಅಸ್ಮಾನ್ ಸ್ವಸ್ತಿ ವಿರತಿ ದುರ್ಗಾಣಿ ವಿಶ್ವಾ ಗೋಶ್ಚ ವೃದ್ಧೇ ಬಹುಲಾನ ಪರ್ವೇ ಭವಾತೋಕಾಯತನಯಾಯ ಸಂಯೋ ವಿಶ್ವಾನಿನೋ ದುರ್ಗಾಯ
ನಮಸ್ತೆ.
अत्रिवन्नमसा गृणानो अस्माकं वाद्यपिता
ದೇವರೊಳ್ಳೇದು ಮಾಡಿ. ಇಲ್ಲಿ ಇದ್ದಾರೆ, ಇವತ್ತು ಆ ವೃತ್ತಿಯನ್ನು ಮಾಡ್ತಾ ಇದ್ದಾರೆ. ಅದರಿಂದ ಗುರುಗಳು ಇವತ್ತು ಇಲ್ಲಿಗೆ ಬಂದಿರುವಂತಹದ್ದು ದೇವರಿಗೂ ಪ್ರೀತಿ ಆಯಿತು ಮತ್ತು ಕಾಪು ಮಾರಿಗುಡಿಗೂ ವಿಶ್ವಕರ್ಮ ಸಮಾಜಕ್ಕೂ ಕೂಡ ಒಂದು ದೊಡ್ಡ ಬಾಂಧವ್ಯದ ಬೆಸುಗೆ ಆಯಿತು ಅಂತ ಹೇಳ್ಬೋದು. ಬಹಳ ಸಂತೋಷ ಆಯಿತು. ಹಾಗೆ
ನಾವೀಗ
ಮತ್ತೆ ಭಕ್ತರದ್ದು ಒತ್ತಡ ಮಾಡಿ. ಬಂಗಾರದ ಯೋಗನಾಳವನ್ನೆಲ್ಲ ತಗೊಂಡು ಬಂದು ಅದಕ್ಕೆ ಮುಟ್ಟುವ ಹಾಗೆ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಇದರ ಮೇಲೆ ದೇವರು ಕೂರುವಂತಹ ಇಲ್ಲಿ ವೈಶಿಷ್ಟ್ಯ ಏನು ಕೇಳುತ್ತೆ, ಗದ್ದಿಗೆಯೇ ಪ್ರಧಾನ, ಬಿಂಬಕ್ಕಿಂತಲೂ ಕೂಡ ಗದ್ದಿಗೆಯೇ ಪ್ರಧಾನ. ಕಲಶದಲ್ಲಿ ಗದ್ದಿಗೆಯಲ್ಲಿ ಕಲಶ ಇಟ್ಟು ಮತ್ತೆ ದೇವರನ್ನು ಪ್ರಕಟ ಮಾಡುವಂತಹದ್ದು ಎನ್ನುವ ಸಂಕಲ್ಪ.
ಈಗ ಮೇಲೆ ಗದ್ದುಗೆ ನೀವು ಅಲ್ಲಿ ನೋಡಿದ್ರೆ ಇದು ಚಿನ್ನದ ಗದ್ದುಗೆ, ಈಗ ಮಾಡ್ಲಿಕ್ಕೆ ಕೊಟ್ಟಿದ್ದೇವೆ ಚಿನ್ನದಲ್ಲಿ. ಇದು 2019ರಲ್ಲಿ ನಿಧಿಕುಂಭ ಸ್ಥಾಪನೆ. ಪೇಜಾವರ ಹಿರಿಯ ಸ್ವಾಮೀಜಿಗಳು ಇದ್ದು ಅವರು ಇಲ್ಲಿ ದೀಪ ಹಚ್ಚುವ ಮೂಲಕ, ಆಗ ಖಾಲಿ ಫೌಂಡೇಶನ್ ಆಗಿತ್ತು, ಸುತ್ತ 99 ಜನ ದಂಪತಿಗಳು ಏಕಕಾಲದಲ್ಲಿ ದೀಪ ಬೆಳಗಿಸುವ ಮೂಲಕ ಸ್ವಾಮೀಜಿಗಳ ದೀಪ, ವಾದ್ಯಘೋಷ, ತಂತ್ರಿಗಳ ಮಂತ್ರಘೋಷದೊಂದಿಗೆ ನಿಧಿಕುಂಭ ಸ್ಥಾಪನೆ. ಆ ನಿಧಿಕುಂಭದಲ್ಲಿ ದೇಶದ 9 ದೇವಿಯ ಶಕ್ತಿಪೀಠಗಳಿಂದ ನಾವು ಸಮಿತಿಯವರು ವೈಯಕ್ತಿಕ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡಿ ಪ್ರಸಾದ ತಂದು ಇದೆ. ಈಗ ಅದು ಎಲ್ಲ ಟೋಟಲ್ ಏನೋ ಅಮ್ಮನ ಪ್ರೇರಣೆ ಬಂದು ಎಲ್ಲ ಒಟ್ಟಾಗಿ ಆ ರೀತಿ ಮಾಡಿದ್ರು, ಹೌದು, ಮಾಡಿಕೊಂಡಿದ್ದಾರೆ.
ಮತ್ತೆ ಗರ್ಭಗುಡಿಯ ರಚನೆಗೂ ಕೂಡ ಮೊದಲಾಗಿ ನಾವು ಖನನ ಭೂಶುದ್ಧಿ ಮಾಡುವಾಗ ಖನನ ಅಂತ ಕೇಳಿದ್ರೆ ಎರಡು ಎತ್ತುಗಳನ್ನು ಒಳಗಡೆ ತಗೊಂಡು ಬಂದು ಅದನ್ನು ಉಳುಮೆ ಮಾಡಿ, ಬಂಗಾರದಲ್ಲಿ ಉಳುಮೆ ಮಾಡಿ, ಆನಂತರ 9 ಕ್ಷೇತ್ರಗಳಿಂದ ಮಣ್ಣು ತಗೊಂಡು ಬಂದು ಆ ಮಣ್ಣನ್ನು ಇಲ್ಲಿ ಹಾಕಿ ಅದರಲ್ಲಿ ನವಧಾನ್ಯಗಳನ್ನು ಬಿತ್ತಿ ಅದರಲ್ಲಿ ಮೊಳಕೆ ಬಂದ ನಂತರ ಗೋವುಗಳನ್ನು ಇಲ್ಲಿಯೇ ನಿವಾಸ ಮಾಡಿದ್ದುಂಟು.
ಈಗ
ಒಂದು ದಿವಸ ಇಡೀ 9 ಗೋವುಗಳನ್ನು ನಿವಾಸ ಮಾಡಿದ್ದು, ಗೋ ನಿವಾಸ.
ಅದು 9 ದನಕರುಗಳನ್ನು ಆ ನವದುರ್ಗಾ ಮಂಟಪದಿಂದ ಕೃಷ್ಣನ ಕೊಳಲು ವಾದನದೊಂದಿಗೆ ಇಲ್ಲಿಗೆ ಕರ್ಕೊಂಡು ಬಂದು ಇಲ್ಲಿ ಅವರು ವಾಸ್ತವ್ಯ.
ಈಗ ಅದು
ಆಗ ಈ ಫ್ಲೋರಿಂಗ್ ಎಲ್ಲ ಮಾಡಿರಲಿಲ್ಲ, ಅದಕ್ಕಾಗಿ ಪೆಂಡಿಂಗ್ ಇಟ್ಟಿದ್ದು.
ಮಾಡಿರಲಿಲ್ಲ.
ಇದೆಲ್ಲ ಚರಿತ್ರೆಗೆ ಸೇರುವಂಥದ್ದು, ಎಲ್ಲ ಚರಿತ್ರೆ. ಈಗ ಇಲ್ಲಿ ನೋಡಿ ಮೇಲಿನ ಶೀಲಿಂಗ್ ಇದು 9 ನವದುರ್ಗೆಯರ ಪ್ರತಿಮೆ. ಅದು ಒಂದೊಂದು ಮಹಿಳೆಯರ ಹೆಸರಲ್ಲಿ ಡೊನೇಷನ್. 9,99,999 ಕೊಟ್ಟವರ ಹೆಸರನ್ನು ಅಲ್ಲಿ ಎದುರು ಹಾಕ್ತೇವೆ ಅಂತ ಹೇಳಿದ್ದೆವು. ಅದು ಒಂದು 10 ದಿವಸದೊಳಗೆ ಎಲ್ಲ ಬುಕ್ ಆಗಿದೆ. ಹಾಗೆ ಅವರ ಹೆಸರಲ್ಲೇ ಮಾಡಿದ್ದು. ಇದನ್ನೆಲ್ಲ ಅವರಿಂದ ನಾವು KPSC ತಗೊಂಡಿದ್ದೆವು ಶಿಲ್ಪಿಯಿಂದ. ಈ ಪಿಲ್ಲರು ಹಾಗೆ 4 ಪಿಲ್ಲರ್ನಲ್ಲಿ 2 ಬಂಟ ಸಮಾಜ, ಒಂದು ಬಿಲ್ಲವ ಸಮಾಜ, ಒಂದು ಮೊಗವೀರ ಸಮಾಜ. ಈಗ 99,999,999, ಅಂದ್ರೆ 1 ಕೋಟಿ ಕೊಟ್ಟವರಿಗೆ 1 ರೂಪಾಯಿ ಅಮ್ಮನ ಪ್ರಸಾದ ಅವರಿಗೆ.
1 ಕೋಟಿಗೆ 1 ರೂಪಾಯಿಗೆ
9 ಸಮಾಜ ಅದು ಅಮ್ಮನ ಎದುರು ನವದುರ್ಗೆ ಯಾವ ಹೆಸರು ಬರ್ತದೆ ಅದನ್ನು ತೆಗೆದು ಮಾಡಿದ್ರು. ಈಗ ವಿಶ್ವಕರ್ಮಕ್ಕೆ
ಸಂಕೇತ ಈ ಇಲ್ಲಿ ನಡೆಯಲ್ಲಿ ದರ್ಶನ.
ಅದು ದಿನಕ್ಕೆ 9,000, ಈ ರೀತಿ 9 ದಿವಸ ಮಾಡಿ ಇಲ್ಲಿ ಸಮರ್ಪಿಸುವಾಗ ಶಿಲಾ ಸೇವೆ 9. ಹಾಗಾಗಿ ತಾವು 9 ದೀಪ ಬೆಳಗಿಸುವ ಮೂಲಕ ಇದೊಂದು ದೊಡ್ಡ ಏನು.
उदयवाणी से प्रचार होता है, बाकी सब मीडिया बहुत अच्छा पॉपुलर कर रहा है।
ಇದ್ದಾರೆ, ತಾವು ರೆಡಿಯಾಗುವಂತೆ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಇದ್ದೇನೆ.
इसके लिए अभी आपको आज अचानक अम्मा ने दिया ये ಚಾನ್ಸ್. ಲಕ್ಷ್ಮೀ ಜನಾರ್ದನ ಪಾದಾರವಿಂದಕ್ಕೆ ಗೋವಿಂದಾಣಿ ಗೋವಿಂದ, ಶ್ರೀ ಮಾರಿಯಮ್ಮನ ಪಾದಾರವಿಂದಕ್ಕೆ ಗೋವಿಂದಾಣಿ ಗೋವಿಂದ
ಗೋವಿಂದ.
ಉಚ್ಚಂಗಿ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ.
ಗೋವಿಂದ.
ಗೋವಿಂದ. ಆದಿತ್ಯಾದಿ ನವಗ್ರಹಾಃ ಶುಭಕರಾಃ ಮೇಷಾದಯೋ ರಾಶಯೋ ನಕ್ಷತ್ರಾಣಿ ಸಂಯೋಗರಾಶಿತಯಃ ತದ್ದೇವತಾಸ್ತದ್ಗಣಾಃ ಮಾಸಾಬ್ದಾರುತವಸ್ತಥೈವ ದಿವಸ ಸಂಧ್ಯಾಸ್ತಥಾ ರಾತ್ರಯಃ ಸರ್ವೇ ಸ್ಥಾವರ ಜಂಗಮಾಃ ಪ್ರತಿದಿನಂ ಕುರ್ವಂತು ನೋ ಮಂಗಲಂ.
ಅಪಿ ಕರೋ 9 9 9.
ಮಂಗಲಂ ಭಗವಾನ್ ವಿಷ್ಣುಃ ಮಂಗಲಂ ಮಧುಸೂದನಃ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜಃ. ಸರ್ವಮಂಗಲಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ.
ಅಮ್ಮನ ಜೀರ್ಣೋದ್ಧಾರ ಕಾರ್ಯಕ್ರಮ ಅತ್ಯಂತ ಪ್ರಗತಿಯಲ್ಲಿ ಸಾಗ್ತಾ ಇದೆ. ಇವತ್ತು ಅನೇಕ ಕಚೇರಿಗಳು ಉದ್ಘಾಟನೆ ಆಗಿದೆ. ಒಂದು ಬ್ರಹ್ಮಕಲಶ ಸಮಿತಿಯ ಕಾರ್ಯಾಗಾರ, ನವದುರ್ಗ ಲೇಖನ ಕಾರ್ಯಾಗಾರ, ಜೊತೆಗೆ ಒಂದು ಮಾಧ್ಯಮ ವಿಭಾಗದ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡಿ ಆಗಿದೆ. ಅಮ್ಮನವರ ಅನುಗ್ರಹದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಹಾಗೂ ಈ ಸೇವೆಯಲ್ಲಿ ಯಾರ್ಯಾರು ತಮ್ಮನ್ನು ತಾವು ತೊಡಗಿಸಿಕೊಳ್ತಾರೋ ತ್ರಿಕರಣಪೂರ್ವಕವಾಗಿ ಎಲ್ಲರೂ ಕೂಡ ಭಗವಂತನ ಅನುಗ್ರಹ, ಅಮ್ಮನವರ ಅನುಗ್ರಹ ನಿರಂತರವಾಗಿದ್ದು ಅವರೆಲ್ಲರ ಆಶೋತ್ತರಗಳು ಈಡೇರಲಿ. ಹಾಗೆ ನಮ್ಮ ಜೀರ್ಣೋದ್ಧಾರ ಸಮಿತಿಯವರು, ಆಡಳಿತ ಸಮಿತಿಯವರು ಯಾವ್ಯಾವ ಸಂಕಲ್ಪವನ್ನು ಇಟ್ಟುಕೊಂಡು ಪ್ರಾರಂಭ ಮಾಡಿದ್ದಾರೋ ಆ ಎಲ್ಲ ಸಂಕಲ್ಪಕ್ಕೆ ಪೂರ್ಣ ಪ್ರಮಾಣದ ಅಮ್ಮನವರ ಅನುಗ್ರಹ ಇದ್ದು, ಇಟ್ಟ ಮುಹೂರ್ತಕ್ಕೆ, ಸಂಕಲ್ಪಿಸಿದ ಸಮಯಕ್ಕೆ ಪೂರ್ಣ ರೂಪದಲ್ಲಿ ಆಗುವಂತೆ ಅಮ್ಮನವರು ಎಲ್ಲರಿಗೂ ಪ್ರೇರಣೆಯನ್ನು, ಶಕ್ತಿಯನ್ನು ಕೊಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. ಅನೇಕ ಕಚೇರಿಗಳು ಉದ್ಘಾಟನೆ ಆಗಿದೆ. ಒಂದು ಬ್ರಹ್ಮಕಲಶ ಸಮಿತಿಯ ಕಾರ್ಯಾಗಾರ, ನವದುರ್ಗ ಲೇಖನ ಕಾರ್ಯಾಗಾರ, ಜೊತೆಗೆ ಒಂದು ಮಾಧ್ಯಮ ವಿಭಾಗದ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡಿ ಆಗಿದೆ.
ನವದುರ್ಗ.
ಅಮ್ಮನವರ ಅನುಗ್ರಹದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಹಾಗೂ ಈ ಸೇವೆಯಲ್ಲಿ ಯಾರ್ಯಾರು ತಮ್ಮನ್ನು ತಾವು ತೊಡಗಿಸಿಕೊಳ್ತಾರೋ ತ್ರಿಕರಣಪೂರ್ವಕವಾಗಿ ಎಲ್ಲರೂ ಕೂಡ ಭಗವಂತನ ಅನುಗ್ರಹ, ಅಮ್ಮನವರ ಅನುಗ್ರಹ ನಿರಂತರವಾಗಿದ್ದು ಅವರೆಲ್ಲರ ಆಶೋತ್ತರಗಳು ಈಡೇರಲಿ. ಹಾಗೆ ನಮ್ಮ ಜೀರ್ಣೋದ್ಧಾರ ಸಮಿತಿಯವರು, ಆಡಳಿತ ಸಮಿತಿಯವರು ಯಾವ್ಯಾವ ಸಂಕಲ್ಪವನ್ನು ಇಟ್ಟುಕೊಂಡು ಪ್ರಾರಂಭ ಮಾಡಿದ್ದಾರೋ ಆ ಎಲ್ಲ ಸಂಕಲ್ಪಕ್ಕೆ ಪೂರ್ಣ ಪ್ರಮಾಣದ ಅಮ್ಮನವರ ಅನುಗ್ರಹ ಇದ್ದು, ಇಟ್ಟ ಮುಹೂರ್ತಕ್ಕೆ, ಸಂಕಲ್ಪಿಸಿದ ಸಮಯಕ್ಕೆ ಪೂರ್ಣ ರೂಪದಲ್ಲಿ ಆಗುವಂತೆ ಅಮ್ಮನವರು ಎಲ್ಲರಿಗೂ ಪ್ರೇರಣೆಯನ್ನು, ಶಕ್ತಿಯನ್ನು ಕೊಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ.